ಈಗ ನೀವು ಹೇಳಿದ್ರಿ, ಕೆಲವರು ಪ್ರಯತ್ನ ಮಾಡ್ತಾರೆ, ಏನೋ ಒಂದು ಬಿಸ್ನೆಸ್, ಹೆಣ್ಮಕ್ಳೇ ತಗೊಳ್ಳೋಣ ನಾವು ಎಕ್ಸಾಂಪಲ್ ಆಗಿ, ಏನೋ ಒಂದು ಮಾಡ್ ಮಾಡ್ಬೇಕು ಅಂತ ಪ್ರಯತ್ನ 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 ಮಾಡ್ ಮಾಡ್ ಮಾಡಿ ನೀನು ಆಗ್ಬೇಕನ್ನುವಾಗ ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಬಿಡೋದು ಸಾಕಷ್ಟು ಜನ ಇದ್ರು.
ಹ್ಮ್ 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 ಆಗಲ್ಲ ಅಂತ ಬಿಟ್ಬಿಡ್ತಾರೆ.
ನಾವುಗಳು ಅಷ್ಟೇ ಕೆಲ್ಸ ಕೆಲವು ವಿಚಾರಗಳಲ್ಲಿ.
Yes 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 definitely.
so ಅಂಥವರಿಗೆ ನೀವು ಒಂಥರ ಮಾದರಿ ಅಂತಾನೆ ಹೇಳ್ಬಹುದು. ಏನ್ ಹೇಳ್ತೀರಾ? ಪ್ರಯತ್ನವನ್ನ ಯಾವತ್ತೂ ಬಿಡಬೇಡಿ ಅಂತ ಹೇಳೋದಾದ್ರೆ ಏನ್ ಏನ್ ಹೇಳ್ತೀರಾ?
ಖಂಡಿತ ನಮಗೂ ಹಾಗೆ ಅನಿಸಿತ್ತು. ಯಾಕಂದ್ರೆ the kind of pressure we have gone through ಅಲ್ಲ, ಇದನ್ನ ನಾವು ಕಂಪ್ಲೀಟ್ ಮಾಡೋ ಹೊತ್ತಿಗೆ ನಾನೇ ಅನ್ಕೊಂಡಿದ್ದೆ, no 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 I'm I'm giving up, ನನ್ಗೆ ಆಗಲ್ಲ ಇದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ then giving up ಅನ್ನೋ ವರ್ಡ್ ಲೈಫಲ್ಲಿ ಇದ್ರೆ ಮತ್ತೆ ಏನಕ್ಕೆ ನಾವು ಇಷ್ಟೊಂದು ದೂರ ಬಂದಿರೋದು?
ಹ್ಮ್ ಹ್ಮ್
ಆರಾಮಾಗಿ ಮನೇಲಿ ಕೂತ್ಕೋಬೋದಲ್ವಾ? ಇನ್ನೂ ಒಂದು ನಾಲ್ಕು ಪ್ರಾಜೆಕ್ಟ್ಗಳು ಬರುತ್ತೆ, ಏನೋ ಒಂದು ಯೋಚನೆ ಮಾಡ್ಕೊಂಡು ಆರಾಮಾಗಿರ್ಬೋದು. ಇವತ್ತಿಗೂ ಸೀರಿಯಲ್ ಮಾಡ್ಬೋದು, ಎಷ್ಟೊಂದು ಆಫರ್ಗಳು ಬರುತ್ತೆ.
ಹ್ಮ್
ನಂಗೆ ಮರಳಿ ಮನಸ್ಸಾಗಿದೆ ಆದಮೇಲೆ ಸಿಕ್ಕಾಪಟ್ಟೆ ಸೀರಿಯಲ್ಗಳ ಆಫರ್ ಬಂದಿದೆ. But then I had something in my mind, ಸ್ವಲ್ಪ ಚೇಂಜಸ್ ಏನಾದರೂ ಇರಲಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಸೀರಿಯಲಲ್ಲೇ ಸ್ಟಕ್ ಆಗಿಬಿಟ್ರೆ I don't think I can ಏನೋ ಸ್ಟಾರ್ಟ್ ಸಮ್ ಸಮ್ ಬಿಸ್ನೆಸ್ ಅಥವಾ ಅಥವಾ ಬೇರೆ ಏನೂ ಪ್ಲ್ಯಾನ್ಸ್ಗಳು ಮಾಡೋಕ್ಕಾಗಲ್ಲ ನನಗೆ.
ಹ್ಮ್
ಅದಕ್ಕೋಸ್ಕರ ನಾನು ಅದೇ ಗಿವ್ ಅಪ್ ಮಾಡೋದು ಗಿವ್ ಅಪ್ ಮಾಡೋದು ಈಸಿ, ಬಟ್ then ಲಾಸ್ಟಿಗೆ ನೀವು ರಿಗ್ರೆಟ್ ಮಾಡ್ತೀರಲ್ಲ, ಟೈಮ್ ಪಾಸ್ ಆಗುತ್ತೆ.
ಹ್ಮ್
ಇವಾಗ ನೋಡಿ, ಇವತ್ತು ನಾವು ಏನೋ ಡಿಸ್ಕಸ್ ಮಾಡ್ಬೇಕಾದ್ರೆ ನಮ್ಮ ಮರಳಿ ಮನಸ್ಸಾಗಿದೆ ಟೀಮಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ. Last day say last year same day ನಾವೊಂದು ಸೂಪರ್ ಆಗಿರೋ ಟ್ರಿಪ್ಗೆ ಹೋಗಿದ್ವಿ.
ಹ್ಮ್ ಹ್ಮ್
ಹಿಂಗೆ ಹೋಗ್ಬಿಡ್ತು ಟೈಮ್. ಸೊ ಇವತ್ತಿಗೆ ನಾವು ಯೋಚನೆ ಮಾಡಿದಾಗ ಒನ್ ಇಯರ್ ಪಾಸ್ ಆಯ್ತಾ ಅಂತ ಅನ್ಸುತ್ತೆ.
ಹ್ಮ್
ಸೊ ಅವಾಗ ನಿಮಗೆ ಗಿವ್ ಅಪ್ ಮಾಡಿ, ಇವಾಗ ನಾನು ಅದೇ ಹೇಳೋದು, ನೀವು ಏನು ಕೆಲಸ ಮಾಡಿಲ್ವೋ ಅದ್ರಲ್ಲಿ ನಿಮಗೆ ಮಾಡಿದಾಗ ಕಷ್ಟ ಇದೆ, ಎಲ್ಲ ಕೆಲಸಗಳು ಕಷ್ಟ ಇದೆ, ಎನಿ ಫೀಲ್ಡ್ is difficult ಆ ಥರ ನೋಡೋದಾದ್ರೆ.
ಹ್ಮ್ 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 ಹ್ಮ್
ಸೊ ಗಿವ್ ಅಪ್ ಮಾಡೋಣ ಅಂತ ಅನ್ಸುತ್ತೆ. ಬಟ್ then ಒಂದು ಆಫ್ಟರ್ ಟೂ ತ್ರೀ ಇಯರ್ಸ್ ನೀವು ಯೋಚನೆ ಮಾಡಿದಾಗ ಆ ರಿಗ್ರೆಟ್ ಇದೆಯಲ್ಲ, ನೋ ಆ ಟೈಮಲ್ಲಿ ನಾನು ಮಾಡಿಲ್ಲ ಅಂತ ಹೇಳೋದು, ಅದು ಅದೇ ಆ್ಯಕ್ಚುಲಿ ನಿಮಗೆ ಜಾಸ್ತಿ ಪ್ರಾಬ್ಲಮ್ ಕೊಡೋದು ಆಮೇಲೆ.
ಹ್ಮ್ ಹ್ಮ್
ಇವಾಗ ನಾನು ಇವತ್ತು ಮಾಡಿದ್ದೀನಿ, I am very happy.
ಹ್ಮ್
ಇವಾಗ ನನಗೆ ನಾನು ಇದನ್ನು ಶುರು ಮಾಡ್ಬೇಕಾದ್ರೆ, ಜೇಡ್ ಶುರು ಮಾಡ್ಬೇಕಾದ್ರೆ ಸುಮಾರು ಜನ ಹೇಳಿದ್ರು, ನೀವು ನೋಡೋದು ಹಾಗೆ ಇದು ಬಿಗ್ ಇನ್ವೆಸ್ಟ್ಮೆಂಟ್ ನಾನು ಇವಾಗ ಮಾಡಿರೋ ಫಸ್ಟ್ ಬಿಸ್ನೆಸ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಸುಮಾರು ಜನ ನನಗೆ ಏನಕ್ಕೆ ಬೇಕು ಎಲ್ಲ ನೆಗೆಟಿವೇ ಮಾತಾಡ್ತಾರೆ ನಿಮಗೆ.
ಹ್ಮ್ ಹೌದೌದು.
ಏನೇ ನಾನು ಅದೇ ಹೇಳೋದು, don't listen to anyone.
ಹ್ಮ್ You can ಅಂತ ಹೇಳೋದು ಕಡಿಮೆ.
ನಾನು ಹೇಳ್ತೀನಿ, You can ಅಂತ ಯಾರೂ ಹೇಳಲ್ಲ.
ಹ್ಮ್
ಅದೇ ಹೇಳ್ತಾರಲ್ಲ, ಸ್ಟಾರ್ಟಿಂಗಲ್ಲಿ ನೀವೇನಾದ್ರು ಮಾಡಿದ್ರೆ ನಿಮಗೆ ಅಪ್ರಿಷಿಯೇಟ್ ಮಾಡೋಕ್ಕೆ ಯಾರೂ ಬರಲ್ಲ, ಲಾಸ್ಟಲ್ಲಿ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ.
ಹ್ಮ್ ಹ್ಮ್
So don't listen to anyone. ನಿಮ್ಗೆ ಏನಾದರೂ ಮಾಡಬೇಕಾ, ಪ್ಲೀಸ್ ಗೋ ಫಾರ್ it.
ಹ್ಮ್
ನಿಮ್ದು ನಿಮಗೆ ನೀವು ಮಾಡ್ತೀರಾ ಅಂತ ಅನ್ಸಿದ್ರೆ don't give up, don't listen to others.
ಹ್ಮ್ hmm ಹ್ಮ್
ನಾನು ಇವಾಗ ಏನಾದರೂ ಬೇರೆಯವ್ರ ಮಾತನ್ನ ಕೇಳಿದಿದ್ರೆ ಇವತ್ತು ಜೇಡ್ ರೆಡಿ ಆಗ್ತಿರ್ಲಿಲ್ಲ. ನಾನು ಎಲ್ಲರೂ ನನಗೆ ಅದೇ ಹೇಳಿದ್ರು, ಆನ್ಲೈನ್ ಬಿಸ್ನೆಸ್ ಮಾಡಿ ಏನಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡ್ತೀರಾ, ಬೇಡ, ಅದು ಹುಡುಗಿರ್ ಕೈಯಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ.
ಹೌದೌದು. ಹ್ಮ್
I'm like why not?
ಹ್ಮ್
ಹುಡುಗಿರ್ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ನನಗೆ ಅದೇ ಒಂದು ಸ್ಟ್ರೈಕ್ ಆಯ್ತಲ್ಲ, ಏನಕ್ಕೆ ಹುಡುಗಿರ್ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ. I want to do it and I want to show it to people ಅಂತ ಅನ್ಕೊಂಡೆ ನಾನು ಅವಾಗಲೇ.
ಹ್ಮ್
So yeah, let's not give up. ಇದನ್ನು ಹಾಗೆ ಮಾಡಿದಿದ್ರೆ ನಾನು ಇವತ್ತು ಇಷ್ಟು ದೂರ ಬರೋಕ್ಕಾಗ್ತಿರ್ಲಿಲ್ಲ.
Okay
And not only about the business, ಇವಾಗ ನಾನು ಇಂಡಸ್ಟ್ರಿನೂ ಅಷ್ಟೇ, ಇಂಡಸ್ಟ್ರಿಲೂ ನಾನು ಸುಮಾರು ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದೀನಿ. ನಾನು ಅವತ್ತು ಏನಾದರೂ ಬೇಡ ಇವತ್ತು ಬಿಟ್ಟು ನಾನು ವಾಪಸ್ let's go back to Mangalore ಅಂತ ಅನ್ಕೊಂಡಿದ್ದಿದ್ರೆ ಇವತ್ತು ಯಾರು ಶಿಲ್ಪ ಯಾರು ಅಂತಲೇ ಗೊತ್ತಿರ್ತಿರ್ಲಿಲ್ಲ.
ಓಕೆ
ಸೊ ನಾನು ಅದೇ ಹೇಳೋದು, ನಮ್ಮ ಪ್ರಯತ್ನ ಇರಲಿ, ರೆಸ್ಟ್ ಏನದು ರೆಸ್ಟ್ ಎಲ್ಲ ಬಿಟ್ಬಿಡೋಣ, ನಮ್ಮ ಪ್ರಯತ್ನ ನಾವು ಮಾಡಿಬಿಟ್ಟು ಬೇರೆ ಸೈಡ್ಗಿರಲಿ, ಆಗತ್ತೆ.
ಹ್ಮ್ ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.